ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸುಬ್ರಹ್ಮಣ್ಯ, Million Moments channel ಇಂದ. ಇವತ್ತು ಜೂನ್ 1. ಸಾಧಾರಣ ಒಂದು 50ಕ್ಕೂ ಹೆಚ್ಚು ಜನ ನನ್ನ ಫ್ರೆಂಡ್ಸ್ ಇದು ಬರ್ಡೇ ಇವತ್ತು. ನನ್ನ ಫ್ರೆಂಡ್ಸ್ ಅಂತಲ್ಲ, 90s ಅಲ್ಲಿ ಯಾರೆಲ್ಲ ಹುಟ್ಟಿದ್ದಾರೆ ಹೆಚ್ಚಿನ ಜನರ ಬರ್ಡೇನೆ ಇವತ್ತು. ಯಾಕೆ ಹಾಗೆ ಅಂತ ಹೇಳಿದ್ರೆ, ಹಿಂದೆ ಅಂದ್ರೆ ಶಾಲೆಗೆ ಸೇರಿಸುವಂತ ಸಂದರ್ಭದಲ್ಲಿ ಅಪ್ಪ ಅಮ್ಮನಿಗೆಲ್ಲ ಮಕ್ಕಳದು ಡೇಟ್ ಆಫ್ ಬರ್ತ್ ಗೊತ್ತಿರ್ತಿರ್ಲಿಲ್ಲ. ಸೊ ಅವ್ರು ಏನ್ ಮಾಡ್ತಿದ್ರು ಅಂತ ಹೇಳಿದ್ರೆ, ಶಾಲೆಗೆ ಹೋಗಿ ಅಲ್ಲಿ ಹೆಡ್ ಮಾಸ್ಟರ್ ಹತ್ರ ಅಡ್ಮಿಷನ್ ಮಾಡುವಾಗ ಕೇಳ್ತಾ ಇದ್ರು, ಯಾವಾಗ ಹುಟ್ಟಿದ್ದು ಅಂತ. ಗೊತ್ತಿಲ್ಲ ಸರ್, ನೀವೇ ಡೇಟ್ ಹಾಕಿ ಅಂದಾಗ ಹೆಚ್ಚಿನ ಮಕ್ಕಳಿಗೆ ಜೂನ್ 1 ಅಂತ ಹಾಕಿದ್ದಾರೆ. ಸೊ ಜೂನ್ 1 ಅನ್ನುವಂಥದ್ದು ಒಂಥರ ಯೂನಿವರ್ಸಲ್ ಬರ್ಡೇ ಇದ್ದ ಹಾಗೆ ಇರ್ಲಿ. ಕೆಲವರಿಗೆಲ್ಲ, ಸರ್ಕಾರಿ ನೌಕರರಿಗೆಲ್ಲ ಇದರಿಂದ ಸ್ವಲ್ಪ ಸಮಸ್ಯೆ ಆದದ್ದು ಇದೆ. ನನ್ನ ಸ್ನೇಹಿತರು ಹೇಳಿದ್ದಾರೆ, ಅಯ್ಯೋ ಒಂದು 6 ತಿಂಗಳು ಮುಂಚೆ ಸೇರಿಸ್ಬಿಟ್ರು ಹಾಗೆ ಹೀಗೆ ಅಂತ, ಅಂದ್ರೆ ಡೇಟ್ ಚೇಂಜ್ ಮಾಡಿದ್ರು ಅಂತ ಹಾಗೆ ಹೇಳಿದ್ದಿದೆ. ಆದ್ರೆ ಒಂದು ವಿಷಯಕ್ಕೆ ಖುಷಿ ಪಡಿ, ಆ ಕಾಲದಲ್ಲಿ ಶಾಲೆಗೆ ಸೇರಿಸುವಂತದ್ದೇ ಒಂದು ದೊಡ್ಡ ವಿಷಯ. ಈಗಿನ ಹಾಗೆ ಅವಾಗ ಶಿಕ್ಷಣ ಅನ್ನುವಂಥದ್ದು ಮಕ್ಕಳ ಹಕ್ಕಾಗಿರ್ಲಿಲ್ಲ. ಕಷ್ಟದ ಸಂದರ್ಭದಲ್ಲೂ ಸಹ ತಂದೆ ತಾಯಿ ಓದಿ ಇಲ್ಲದೆ ಇದ್ದಿದ್ರು ಸಹ ಮಕ್ಕಳನ್ನ ಶಾಲೆ ಸೇರಿಸಿ ಈಗ ನಾವೆಲ್ಲ ಒಂದು ಪೊಸಿಷನ್ ಅಲ್ಲಿ ಇದ್ದೀವಿ. ಸೊ ಜೂನ್ 1 ಅನ್ನುವಂಥದ್ದು ಮಹತ್ವವಾದಂತಹ ದಿನ. ಸೊ ಈ ದಿನವನ್ನ ನಾವು ಖುಷಿಯಿಂದ ಆಚರಿಸೋಣ. ನಿಜವಾದ ಬರ್ಡೇ ಯಾವುದೇ ಇರಲಿ, ಮರುಹುಟ್ಟು ಪಡೆದಂತಹ ಜನ್ಮದಿನ ಅಂತ ಆಚರಿಸೋಣ. Happy birthday, my dear friends.